ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ನನ್ನ ಹೆಸರು ತನುಶ್ರೀ ಅಂತ, ನಾನು ಮೈಸೂರವರು. ನಾನು ಸ್ವಲ್ಪ ಊರಿಂದ ಗ್ಲಾಸ್ ಐಟಮ್ಸ್ ಎಲ್ಲ ತಗೊಂಬಂದಿದ್ದೆ, ಅದನ್ನು ನಿಮಗೂ ಶೇರ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟ ಇದ್ದರೆ ನೋಡಿ. ಗ್ಲಾಸ್ ಅಷ್ಟೇ. ಫಸ್ಟ್ ಒನ್ ಈ ಗ್ಲಾಸ್ ಕಂಟೈನರ್, ಇದು ಏರ್ಟೈಟ್ ಕಂಟೈನರ್ ಆಗಿರುತ್ತೆ. ಇದನ್ನು ಒಬ್ಬರು ತಿಪ್ಟೂರ್ಗೆ ಹೋಗಿದ್ವಿ ನನ್ನ ಅತ್ತೆ ಮನೆಗೆ. ಆವಾಗ ತಿಪ್ಟೂರಲ್ಲಿ ಒಬ್ಬರು ಬರ್ತಡೇ ಫಂಕ್ಷನ್ ಇತ್ತು. ಆ ಬರ್ತಡೇ ಫಂಕ್ಷನಲ್ಲಿ ರಿಟರ್ನ್ ಗಿಫ್ಟ್ ಆಗಿ ಇದನ್ನು ಕೊಟ್ಟಿದ್ರು. ಇದು ತುಂಬ ನೋಡೋಕೆ ಚೆನ್ನಾಗಿದೆಯಲ್ಲ, ಕ್ಯೂಟ್ ಆಗಿದೆಯಲ್ಲ ಅಂತ ನಾನು ನನಗೊಂದು ಕೊಟ್ಟಿದ್ರು, ನಮ್ಮ ಅತ್ತೆಗೊಂದು ಕೊಟ್ಟಿದ್ರು. ಎರಡನ್ನೂ ಇಸ್ಕೊಂಡು ಬಂದ್ಬಿಟ್ಟೆ. ಚೆನ್ನಾಗಿದೆಯಲ್ಲ, ಇದ್ರೊಳಗೆ ಏನಾದರೂ ಹಾಕಿಟ್ರೆ ಚೆನ್ನಾಗಿರುತ್ತೆ, ಬಿಸ್ಕೆಟು ಖಾರ ಆ ಥರದ್ದು ಅಂತ. ನೆಕ್ಸ್ಟ್ ಒನ್ನು ಈ ಗ್ಲಾಸ್ದು. ನಿಮಗೆ ಕಾಣಿಸ್ತಾ ಇದೆಯೋ, ಬಗ್ಸೋಕ್ಕಾಗಲ್ಲ, ದೊಡ್ಡದೋಗ್ಬಿಡುತ್ತೆ ಅಂತ ಭಯ ಆಗುತ್ತೆ. ಆಮೇಲೆ ವಿಡಿಯೋ ಅಥವಾ ಫೋಟೋನ ಅಟ್ಯಾಚ್ ಮಾಡ್ತೀನಿ. 6 ಗ್ಲಾಸಸ್ ಇದೆ, 2 ದೊಡ್ಡ ದೊಡ್ಡ ಬೌಲ್ ಇದೆ. ಇದು ನಮ್ಮ ಮದುವೆಗೆ ಒಬ್ಬರು ಗಿಫ್ಟಾಗಿ ಕೊಟ್ಟಿದ್ರು, ಅದನ್ನು ಯೂಸೇ ಮಾಡಿರಲಿಲ್ಲ, ಹಂಗೇ ಇಟ್ಟಿದ್ದೆ. ಇವತ್ತು ಈ ಸಲ ಹೋದಾಗ ಯಾಕೋ ಗ್ಲಾಸ್ ಐಟಮ್ಸ್ನ ತಗೋಬೇಕಲ್ಲ ಅಂತ ತಗೊಂಡೆ. ಇದು ಒಂದು. ಆ್ಯಂಡ್ ನೆಕ್ಸ್ಟ್ ಒನ್ನು ಇದು. ಇದನ್ನು ಎತ್ತಿ ತೋರ್ಸೋಕ್ಕಾಗಲ್ಲ, ಹಿಂಗೆ ತೋರಿಸ್ತೀನಿ. ಲುಕ್, ಇದು ಗ್ಲಾಸ್. ಆ್ಯಂಡ್ ಈ ಥರದ್ದು 6 ಕಪ್ಸ್. ಇದು ತಿಪ್ಟೂರಲ್ಲಿತ್ತು, ತಿಪ್ಟೂರಿಂದನೇ ಇಸ್ಕೊಂಡು ಬಂದೆ, ಬೇಕು ಅಂತ ಕೇಳೇನೆ ಇಸ್ಕೊಂಡು ಬಂದೆ ಇದನ್ನು. ಸೊ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೆ ಮುಂಚೆನೇ, ಆದರೆ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಮಾನಿಟೈಸೇಷನ್ ಆಗಲಿಲ್ಲ. ಅಂದರೆ ವ್ಯೂಸ್, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜನ ಇದ್ದಾರೆ, ವ್ಯೂಸ್ ಕಮ್ಮಿ ಇದೆ, ಅದಕ್ಕೋಸ್ಕರ. ಆಮೇಲೆ ನಾನು ಫಸ್ಟ್ ಮಾಡ್ತಾ ಇದ್ದಿದ್ದು ಫೇಸ್ಲೆಸ್ ವೀಡಿಯೋಸು, ಯಾವುದೇ ರೀತಿ ಫೇಸ್ ತೋರಿಸ್ತಾ ಇರಲಿಲ್ಲ, ಆ ಥರ ವೀಡಿಯೋಸ್ ಮಾಡ್ತಾಯಿದ್ದೆ. ಇನ್ಮೇಲೆ ಆ ಥರ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಯಾವ ಥರ ಆ ಥರ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮುಂದಕ್ಕೆ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಗ್ಯಾಪ್ ಯಾಕೆ ತಗೊಂಡೆ ಅಂದರೆ, ವೀಡಿಯೋಸ್ ಮಾಡೋದ್ರಲ್ಲಿ 1 year, almost 6 months 1 year gap ತಗೊಂಡೆ. ಯಾಕೆಂದರೆ ನನ್ನ ಪಾಪು ಚಿಕ್ಕವನಿದ್ದ, ಈಗಲೂ ಚಿಕ್ಕವನೇ, 2 ಇಯರ್ಸು. ಆವಾಗ ಇನ್ನೂ ಜಾಸ್ತಿ ಇದಾಗ್ತಿತ್ತು, ಚಿಕ್ಕ ಪಾಪು ಅಲ್ವಾ, ಅವ್ನು ನೋಡ್ಕೊಳೋದು, ಮನೆ ಕೆಲಸ ಮಾಡೋದ್ರಲ್ಲೇ ಆಗೋಗ್ತಿತ್ತು, ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಈಗ ಸ್ವಲ್ಪ 2 ಇಯರ್ಸ್ ಆಗಿದೆ ಅಲ್ವಾ, ಒಂದು ಸ್ವಲ್ಪ ಆಟ ಆಡೋಕೆ ಬಿಟ್ಬಿಟ್ಟು ವೀಡಿಯೋಸ್ನೆಲ್ಲ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಬೋದು, ಟ್ರೈಯೂ ಮಾಡ್ತಿದ್ದೀನಿ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದರದ್ದು ಎಲ್ಲ ಫೋಟೋಸ್ ಅಥವಾ ವೀಡಿಯೋಸ್ಗಳನ್ನ ಇದ್ರ ಜೊತೆಗೆ ತೋರಿಸ್ತಿರೋ ಪಕ್ಕದಲ್ಲೇ ಅಟ್ಯಾಚ್ ಮಾಡ್ತೀನಿ, ಇಲ್ಲಾಂದರೆ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ. ಇದು ಯಾವುದೂ ಸಹ ಆನ್ಲೈನಲ್ಲಿ ತೊಗೊಂಡಿಲ್ಲ. ಇವೆಲ್ಲ ಇದು ಗಿಫ್ಟ್, ಇವೆಲ್ಲ ಗಿಫ್ಟ್ ಬಂದಿರೋದೇನೆ, ಎಲ್ಲ ಗಿಫ್ಟ್ ಬಂದಿರೋದೇನೆ. ನೋಡೋಕೆ ಚೆನ್ನಾಗಿತ್ತಲ್ಲ, ಕ್ಯೂಟ್ ಆಗಿತ್ತಲ್ಲ. ಬೇಕಾದ್ರೆ ನೀವು ಇದನ್ನು ಫೋಟೋ ತಗೊಂಡು ಆನ್ಲೈನಲ್ಲಿ ಸರ್ಚ್ ಮಾಡ್ಬೋದು, ಸಿಗುತ್ತೆ. ಏನು ಅಂದರೆ ಈ ಥರ ಗ್ಲಾಸ್ ಐಟಮ್ ಅಥವಾ ಪಿಂಗಾಣಿ ಐಟಮ್ನೆಲ್ಲ ಆನ್ಲೈನಲ್ಲಿ ತೊಗೊಳೋದಕ್ಕಿಂತ ಆಫ್ಲೈನಲ್ಲಿ ತೊಗೊಂಡ್ರೆ ಇನ್ನೂ ಕಮ್ಮಿ ದುಡ್ಡಿಗೆ ಬರುತ್ತೆ ನಿಮಗೆ. ಆನ್ಲೈನಲ್ಲಾದರೆ ಅದು ಪ್ಲ್ಯಾಟ್ಫಾರ್ಮ್ ಫೀಸು, ಡೆಲಿವರಿ ಚಾರ್ಜಸ್ಸು, ಅದು ಇದು ಅಂತ ಎಲ್ಲ ಹಾಕಿರ್ತಾರೆ. ಆದರೆ ನಿಮಗೆ ಗೊತ್ತಾಗಿರಲ್ಲ ಅಷ್ಟೇ. ಅಲ್ಲೇ ಅಷ್ಟಿರುತ್ತೆ. ಒಂದೆರಡು ಪ್ಲ್ಯಾಟ್ಫಾರ್ಮ್ ನೋಡ್ಬಿಟ್ಟು ಅದನ್ನೇ ಕಂಪೇರ್ ಮಾಡಿಬಿಡ್ತೀರಾ. ಕಂಪೇರ್ ಮಾಡಿಬಿಟ್ಟು ಯಾವುದ್ರಲ್ಲಿ ಕಮ್ಮಿ ಇರುತ್ತೋ ಅದರಲ್ಲಿ ಬುಕ್ ಮಾಡ್ತೀರಾ. ನಾವು ಡೈರೆಕ್ಟಾಗಿ ಹೋಗಿ ತಗೊಂಡ್ರೆ ಅದು ಎಷ್ಟು ಉದ್ದ ಇದೆ, ಎಷ್ಟು ಯಾವ ಥರ ಕಾಣುತ್ತೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ವೆಯ್ಟ್ ಇದೆಯಾ ಇಲ್ವಾ, ಬಾಳಿಕೆ ಬರುತ್ತಾ ಅಂತ. ಬಟ್ಟೆಯನ್ನು ಬೇಕಾದರೆ ಆನ್ಲೈನಲ್ಲಿ ಮಾಡ್ಬೋದು. ಈ ಥರ ಪಾತ್ರೆಗಳು, ಗ್ಲಾಸ್ ಐಟಮ್ಸು, ಪಿಂಗಾಣಿ ಐಟಮ್ಸು ಎಲ್ಲದನ್ನೂ ಆನ್ಲೈನಲ್ಲಿ ತಗೊಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಬೇಕಾದ್ರೆ ಒಂದಿನ ಫ್ರೀ ಮಾಡ್ಕೊಂಡು ಹೋಗಿ ಲಿಸ್ಟ್ ಮಾಡಿಕೊಂಡು ಯಾವುದಾದ್ರೂ ಒಂದು ಜಾಗದಲ್ಲಿ ತಗೊಂಡು ಬನ್ನಿ. ಅದ್ರಲ್ಲಿ ತಗೊಳೋದ್ರಿಂದ ದುಡ್ಡು ವೇಸ್ಟ್ ಆಗುತ್ತೆ ಆನ್ಲೈನಲ್ಲಿ. ಮತ್ತೆ ಅದನ್ನು ರೀಪ್ಲೇಸ್ ಮಾಡಿ ಅದು ಇದು ಒಡೆದೋಗಿರೋದು ಏನೇನೋ ಬಂದಿರುತ್ತೆ. ಸೊ ಗ್ಲಾಸು, ಪಿಂಗಾಣಿ ಐಟಮು ಎಲ್ಲ ಆಫ್ಲೈನಲ್ಲಿ ತೊಗೊಳ್ಳಿ, ಕಮ್ಮಿ ದುಡ್ಡಿಗೂ ಸಿಗುತ್ತೆ. ಹೋಗಿ ನೀವು ತಗೊಂಬಂದಿರೋ ಸ್ಯಾಟಿಸ್ಫ್ಯಾಕ್ಷನ್ನು ಇರುತ್ತೆ. ಸೊ ಇದೇ ರೀತಿ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ಯಾಕೆಂದರೆ ನನ್ನ ವಿಡಿಯೋ ಬರ್ತಿದ್ದಂಗೆ ನೀವು ನೋಡಬೇಕಲ್ಲ, ಅದಕ್ಕೆ. So thank you so much ಈ ವಿಡಿಯೋ ನೋಡಿದ್ದಕ್ಕೆ. ಬಾಯ್ ಬಾಯ್.